Hello everyone, welcome to Anushruthi Art Zone. ಅಡುಗೆ ಮನೆಯಲ್ಲಿರುವ ಸಿಂಕ್ ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಮತ್ತೆ ಜಿಡ್ಡು ಆಗ್ತಾನೆ ಇರುತ್ತೆ ಅಲ್ವಾ? ಪಾತ್ರೆ ತೊಳೆಯೋದಕ್ಕೆ ಅಂತ ಇದರಲ್ಲಿ ಇಡ್ತಾ ಹೋದಾಗ ಅದರಲ್ಲಿ ಉಳಿದಿರುವಂತಹ ಎಣ್ಣೆ ಆಗಿರ್ಬೋದು, ಹಾಲಿನ ಜಿಡ್ಡಾಗಿರಬಹುದು, ಈ ರೀತಿ ಎಲ್ಲದೂ ಸೇರಿಬಿಟ್ಟು ಸಿಂಕ್ ಎಷ್ಟೊಂದು ಜಿಡ್ಡಾಗೋಗುತ್ತೆ ಅಂದರೆ ಪ್ರತಿದಿನ ತೊಳೆಯೋದೇ ಕಷ್ಟ. ಆದರೆ ನಾನಿವತ್ತು ನಿಮಗೆ ಒಂದು ಐಡಿಯಾ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಸಿಂಕನ್ನು ಕ್ಲೀನ್ ಮಾಡಿದರೆ ಬೇಗನೆ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ನಿಮಗಿಲ್ಲಿ ಬೇಕಾಗಿರುವಂಥದ್ದು ಎರಡೇ ಪದಾರ್ಥ, ಒಂದು ಸೋಡಾ ಪುಡಿ, ಇನ್ನೊಂದು ನಿಂಬೆಹಣ್ಣು. ನಿಂಬೆಹಣ್ಣು ಕೂಡ ಹುಳಿ ಎಲ್ಲ ಉಪಯೋಗಿಸಿ ಉಳಿದಿದಂತಹ ಸಿಪ್ಪೆ ಕೂಡ ಸಾಕಾಗುತ್ತೆ. ಮೊದಲಿಗೆ ನೋಡಿ, ಸೋಡಾ ಪುಡಿಯನ್ನು ಈ ರೀತಿ ಸಿಂಕಲ್ಲಿ ಎಲ್ಲ ಕಡೆಗೂ ಉದುರಿಸಿ. ಒಂದು ಫುಲ್ ಚಮಚದಷ್ಟು ಸೋಡಾ ಪುಡಿ ಒಂದು ಸಲ ಸಿಂಕ್ ತೊಳೆಯೋದಕ್ಕೆ ಸಾಕಾಗುತ್ತೆ. ನೋಡಿ, ಸಿಂಕ್ ಪೂರ್ತಿ ಈ ತರಹ ಸೋಡಾ ಪುಡಿನ ಹಾಕಿದ ನಂತರ ಅದರ ಮೇಲೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಚಿಮುಕಿಸಿ ಈ ರೀತಿ ಒಂದು ಎರಡು ಮೂರು ನಿಮಿಷ ಬಿಟ್ಟ ನಂತರ ಈಗ ನಿಂಬೆಹಣ್ಣಿನ ಸಿಪ್ಪೆ ಇತ್ತಲ್ವ, ಅದರಿಂದ ಸೋಡಾ ಪುಡಿನೆಲ್ಲ ಸಿಂಕ್ ಪೂರ್ತಿ ಈ ತರಹ ಉಜ್ಜುತ್ತಾ ಹೋಗಿ. ಉಪಯೋಗಿಸಿರುವಂತಹ ನಿಂಬೆಹಣ್ಣಿನ ಸಿಪ್ಪೆನಲ್ಲಿ ಉಳಿದಿರುವ ಹುಳಿನೇ ಸಾಕಾಗುತ್ತೆ. ಅಂತೂ ಮಿಕ್ಕಿ ತುಂಬಾ ಜಿಡ್ಡಾಗಿತ್ತು ಅಂದರೆ ನೀವು ಸ್ವಲ್ಪ ವಿನೆಗರ್ನ ಸೇರಿಸಬಹುದು. ಪ್ರತಿನಿತ್ಯ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನಾವು ಸಿಂಕನ್ನು ಕ್ಲೀನ್ ಮಾಡ್ತಾನೆ ಇರ್ತೀವಿ. ಹಾಗೆಯೇ ಎರಡು ಮೂರು ದಿನಕ್ಕೆ ಒಂದು ಸಲ ನೀವು ಈ ತರಹ ಕ್ಲೀನ್ ಮಾಡಿಕೊಂಡ್ರೆ ಪೂರ್ತಿಯಾಗಿ ಕ್ಲೀನ್ ಆದಾಗೂ ಆಗುತ್ತೆ, ಯಾವುದೇ ರೀತಿಯ ಹುಳ ಆಗಲಿ, ಇರುವೆ, ಜಿರಳೆ ಏನೂ ಬರೋದಿಲ್ಲ. ಪದೇ ಪದೇ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದರೂ ಈ ರೀತಿ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೋಡಿ, ಹೀಗೆ ಎಲ್ಲ ಕಡೆಗೂ ನಿಂಬೆಹಣ್ಣಿನ ಸಿಪ್ಪೆಯಿಂದ ಉಜ್ಜಿದ ನಂತರ ಆ ಸೋಡಾ ಪುಡಿ ಪೂರ್ತಿಯಾಗಿ ಮೆಲ್ಟಾಗಿ ಹೋಯಿತು ಅಲ್ವಾ? ಈಗ ನೀರಿನಿಂದ ಪೂರ್ತಿ ಸಿಂಕನ್ನು ತೊಳಿಬೇಕು. ನಾವಿಲ್ಲಿ ಯಾವುದೇ ರೀತಿಯ ಸೋಪ್ ಆಗಲಿ, ಸೋಪಿನ ಪೌಡರ್ ಆಗಲಿ, ಪಾತ್ರೆ ತೊಳೆಯೋ ಲಿಕ್ವಿಡ್ ಆಗಿರಬಹುದು, ಏನನ್ನೂ ಉಪಯೋಗಿಸಿಲ್ಲ. ಕೇವಲ ನಿಂಬೆಹಣ್ಣು, ಅದು ಕೂಡ ಉಳಿದಿರುವಂತಹ ಸಿಪ್ಪೆ, ಜೊತೆಗೆ ಸ್ವಲ್ಪ ಸೋಡಾ ಪುಡಿ. ನೋಡಿ, ಕೇವಲ ಅದಿಷ್ಟರಿಂದಾನೇ ಸಿಂಕ್ ಪೂರ್ತಿಯಾಗಿ ಕ್ಲೀನ್ ಆಯಿತು ಅಲ್ವಾ? ಸೈಡ್ಗೆಲ್ಲ ಸರಿಯಾಗಿ ನೀರು ಹಾಕೋದಕ್ಕೆ ಬರಲಿಲ್ಲ ಅಂದರೆ ಈ ರೀತಿ ಲೋಟದಿಂದ ತೊಗೊಂಡ್ಬಿಟ್ಟು ಸೈಡ್ಗಳನ್ನು ನೋಡಿ ಈ ತರಹ ನಾವು ತೊಳಿಬಹುದು. ಈ ತರಹ ಸಿಂಪಲ್ ಹಾಗೆಯೇ ಎಫೆಕ್ಟಿವ್ ಐಡಿಯಾಗಳಿಂದ ಮನೆಯಲ್ಲಿರುವ ವಸ್ತುಗಳಿಂದಾನೇ ಬಾತ್ರೂಮನ್ನು ಹೇಗೆ ಕ್ಲೀನ್ ಮಾಡ್ಕೋಬಹುದು, ಅಡುಗೆ ಮನೆಯಲ್ಲಿ ಹೇಗೆ ಕ್ಲೀನ್ ಮಾಡ್ಕೋಬಹುದು, ಇದನ್ನೆಲ್ಲ ನಮ್ಮ ಚಾನಲ್ನಲ್ಲಿ ಇರುವಂತಹ ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಸಿಗುತ್ತೆ.
ನೋಡಿ, ಕೇವಲ ಎರಡೇ ಎರಡೇ ವಸ್ತುಗಳನ್ನು ಬಳಸಿ ಸಿಂಕ್ ಹೇಗೆ ಫಳಫಳ ಅನ್ನೋ ಹಾಗೆ ಆಯ್ತಲ್ವಾ? ಇಂತಹ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ರೆಗ್ಯುಲರ್ ಆಗಿ ಎಲ್ಲ ವಿಡಿಯೋಗಳನ್ನು ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಹಾಗಿದ್ರೆ ಬೇಗನೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.